ಸರ್, ಸಾಕಷ್ಟು ಚರ್ಚೆ ಆಗಿದೆ ಬಿಡ ಬಿಡ ಬಿಡ. ಸಾಕಷ್ಟು ಚರ್ಚೆ ಆಗಿದೆ ಅಂತ ಸಮೀಕ್ಷೆ ಸರ್. ಈಗ ರಾಹುಲ್ ಗಾಂಧಿ ಅವರು ಹೇಳಿದ ಕಾರಣಕ್ಕಾಗಿ ಇದು ಬದಲಾಗ್ತಿದೆ ಅನ್ನುವಂಥ ಆರೋಪವೂ ಕೂಡ ಇದೆ.
ಯಾರು ಏನ್ ಬೇಕಾದ್ರೂ ಹೇಳಿ, ಜನರು ಭಾವನೆ ಅರ್ತ್ಕೊಂಡಿದೀವಿ, ಶಾಸಕರ ಭಾವನೆ ಅರ್ತ್ಕೊಂಡಿದೀವಿ, ಮಂತ್ರಿ ಭಾವನೆ ಅರ್ತ್ಕೊಂಡಿದೀವಿ, ಕಾನೂನಲ್ಲೂ ಕೂಡ ನಾವು ಮಾಡಿದೀವಿ. ನಾಳೆ ಬೆಳಗ್ಗೆ ಕಾನೂನಲ್ಲಿ ಹೋಗ್ಬೋದು, ಬೇಕಾದಷ್ಟು ಜನ ಲಿಟಿಗೇಷನ್ ಹಾಕ್ತಾರೆ, ಕೋರ್ಟ್ಗೆ ಹಾಕ್ತಾರೆ. ಸೆಕ್ಷನ್ 14 ಇದು ಈ ರೀತಿ ಹೇಳ್ತದೆ, 10 ವರ್ಷ ಆದಮೇಲೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಇದೆ. ಸೊ 11/4/15ರಿಂದ ಪ್ರಾರಂಭ ಆಗಿ 30/5/15ಕ್ಕೆ ಮುಗ್ದಿತ್ತು. ಅದು ಆಲೇ 10 ವರ್ಷ ಆಗಿದೆ. ಅದಕ್ಕೋಸ್ಕರ ನಾವು ಈ ವರದಿಗೆ ಮೊನ್ನೆ ಏನು 29ನೇ ತಾರೀಕು 2ನೇ ತಿಂಗಳು 2024ಕ್ಕೆ ಕೊಟ್ಟಿದ್ರು, ಅವತ್ತಿಂದ ಚರ್ಚೆ ಮಾಡಿಲ್ಲ. ಈಗ 3-4 ತಿಂಗಳಿಂದ 5-6 ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ್ದೇವೆ. ಈ ಮಧ್ಯದಲ್ಲಿ ನಮ್ಮ ಹೈಕಮಾಂಡ್ ಅವರು ಕೂಡ ನಮ್ಮನ್ನ ಕರೆಸಿ ಅವರು ಕೂಡ ನಮಗೆ ಕೆಲವು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ಎಲ್ಲರ ಅಭಿಪ್ರಾಯದಂತೆ ಬೇರೆ ವಿರೋಧ ಪಾರ್ಟಿಯವರು ಕೂಡ ಬಹಳ ಒತ್ತಾಯ ಮಾಡ್ತಿದ್ರು. ಈ ವಿರೋಧ ಪಾರ್ಟಿಯವರೆಲ್ಲ ಏನೇನೋ ಮಾತಾಡ್ಬೋದು, ಅದಕ್ಕೆಲ್ಲ ಉತ್ತರ ಕೊಡೋಣ ನಿಧಾನವಾಗಿ. ಯಾರು ಏನೇನು ಹೇಳ್ತಿದ್ರು, ಏನು ಸ್ಟೇಟ್ಮೆಂಟ್ ಮಾಡ್ತಿದ್ರು, ಏನು ಹೇಳ್ತಿದ್ರು, ಈಗ ಅಶೋಕ್ ಏನು ಹೇಳಿದ್ದಾರೆ, ಅದಕ್ಕೆಲ್ಲ ಖಂಡಿತ ಉತ್ತರ ಕೊಡೋಣ. ಅಶೋಕ್ ಏನೇನು ಸ್ಟೇಟ್ಮೆಂಟ್ ಮಾಡ್ತಿದ್ರು ಅಂತ ನೀವು ರೀಕಾಲ್ ಮಾಡಿ. ಈಗ ಬೇಕಾದ್ರೆ ಹೇಳಿ ಅವರು ಅಶೋಕ್ ಮತ್ತು ವಿಜೇಂದ್ರ, ಕುಮಾರಸ್ವಾಮಿ ಅವರೆಲ್ಲ ಸೇರಿ ಒಟ್ಟಿಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು ಏನ್ ಮಾಡಿ ಅದನ್ನೇ ಅಕ್ಸೆಪ್ಟ್ ಮಾಡಿ ಅಂತ ಹೇಳಿ. ಅದನ್ನ ಯಾಕೆ ಹೇಳ್ತಾ ಇಲ್ಲ? ಅದನ್ನ ಅವ್ರು ಹೇಳಿ, ನೀವು ಮೂರು ಕೂತ್ಕೊಂಡು ಇಷ್ಟು ದುಡ್ಡೆಲ್ಲ ವೇಸ್ಟ್ ಆಗ್ತಾ ಇದೆಯಪ್ಪ, ನೀವು ಇದನ್ನ ಅಕ್ಸೆಪ್ಟ್ ಮಾಡಿ, ಈಗಿರೋದನ್ನೇ ಅಕ್ಸೆಪ್ಟ್ ಮಾಡಿ ಅಂತ ಹೇಳಿ. ಅವ್ರು ಹಿಂದೆ ಒಂದು ಮುಂದೆ ಒಂದು ರಾಜಕೀಯ ಬಣ್ಣ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ನಮಗೆ ರಾಜಕೀಯ ಬಣ್ಣ ಬೇಡ, ಜನರಿಗೆ ಸಾಮಾಜಿಕ ನ್ಯಾಯ ಒದಗಿಸ್ಕೊಡ್ಬೇಕು. ಅದಕ್ಕೆ ಈ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ.
ಸರ್, 167 ಕೋಟಿ 100 ಹೋಮ ಮಾಡ್ದಂಗೆ ಆಗ್ಲಿಲ್ವಾ ಸರ್ ಈಗ?
ಸ್ವಾಮಿ, ಅಣ್ಣ, ಯಾಕಣ ಯಾಕಣ ಅಣ್ಣ, ನಾನು ಮಾಡ್ತೀನಿ ಅಣ್ಣ. ಇಲ್ಲಿ ಪ್ರೆಸ್ ಮೀಟ್ ತಗೊಂತ ಇರ್ತೀವಿ, ನೀವು ಫೋನ್ ಗೊತ್ತಾಯ್ತಣ್ಣ, ಪ್ರೆಸ್ ಮೀಟ್ ತಗೊಂತ ಇದ್ದೀನಿ. ಅಷ್ಟು ಸರಿ ಫೋನ್ ಮಾಡೋದು ಇದ್ರೆ ಫೋನ್ ಮಾಡಲ್ವಾ? ಹ್ಞೂ, ಸರಿ, ಫೋನ್ ಮಾಡು.